ಇಲ್ಲಿ ನೋಡ್ರಿಪ್ಪ, ನಾನಂತೂ ಎದ್ದೀನಿ ರೀ ಈಗ. ಇಲ್ಲಿ ಇದು ಮಸೀದಿ ಒಳಗೆ ನಮಾಜ್ ಆಗತೈತ್ರಿ ಈಗ. ಅಂದ್ರೆ 7:30ಗೆ ಒಂದು ನಮಾಜ್ ಮುಗಿಸ್ತಾರೆ ಇಲ್ಲಿ. 9:30ಗೆ, 9 ಗಂಟೆಗೆ ಇದು ಇದಕ್ಕೆ ಹೋಗ್ತಾರೆ ನಮಾಜಿಗೆ. ಎರಡು ನಮಾಜ್ ಅದಾವೆ ರೀ. ಇಲ್ಲಿ ಹೋಗೋರು ಇಲ್ಲಿ ಹೋಗ್ತಾರೆ, ಅಲ್ಲಿ ಹೋಗೋರು ಅಲ್ಲಿ ಹೋಗ್ತಾರೆ. ಹಾಗಾಗಿ ಒಂದು ಸ್ವಲ್ಪ ಹೊರಗಿಂದೆಲ್ಲ ಕೆಲಸ ಪಟ ಪಟ ಅಂತ ಮುಗಿಸ್ಕೊಂಬಂದೆ. ಇವು ನಿನ್ನೆ ನೆನೆ ಹಾಕಿದ್ದೆ ನಾನು ಬಾದಾಮಿ, ಗೋಡಂಬಿ ಅದೆಲ್ಲ, ಮತ್ತು ಸುರ್ಕುಂಬ ಸಾಮಾನೆಲ್ಲ ಹಾಕಿದ್ದೆ ರೀ. ಇವನು ಬೇರೆ ಹಾಕಿದ್ದೆ ಸ್ವಲ್ಪ ರುಬ್ಬಿ ಹಾಕಬೇಕು ಅಂತಂದು ಇವನು ಮತ್ತು ಗೋಡಂಬಿ ರೀ. ಅದಕ್ಕೆ ಇವನೇನು ಮಾಡತ್ತೀನಿ ಅಂದ್ರೆ ಸಿಪ್ಪಿ ಸುಲ ಹಾಕ್ತೀನಿ ರೀ ಈಗ. ಇಲ್ಲಿ ನೋಡ್ರಿ, ಬಾದಾಮಿ ಮತ್ತು ಗೋಡಂಬಿದು ಪೇಸ್ಟ್ ಮಾಡಾಕತ್ತೀವಿ. ಇದು ಒಂದು ಸ್ವಲ್ಪ ಇನ್ನೂ ಸಣ್ಣಗಿಲ್ಲ, ಅದಕ್ಕೆ ಸಣ್ಣ ಹಾಕು ಅಂತ ಹೇಳಕತ್ತೀನಿ. ಆಕಿ ಎಲ್ಲಕ್ಕೆ ಹಾಕ್ತಾರೆ. ಅಷ್ಟು ಹಿಡಿತೈತೆ ಅಲ್ಲಿ ನೋಡು, ಅಷ್ಟು ಹಾಕಿ ಹಂಗೆ ಆತು. ಈಗ ಅದು ಅರ್ಧ ಅರ್ಧ ಹಾಕಿ ನೀರು ಹಾಕಿ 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 ಕರಿ. ಹಾಂ, ಅರ್ಧ ಬಿಡು. ಪೇಸ್ಟ್ ಇದು ಭಾಳ ಇದು ಮಾಡ್ಬೇಕು ಅದಕ್ಕೆ. ಪೂರ ಗೋಡಂಬಿದು ಮತ್ತು ಬಾದಾಮಿದು ನೋಡ್ರಿ. ಇಲ್ಲಿ ನಿನ್ನೆ ರಾತ್ರಿ ನೆನೆ ಹಾಕಿದ್ದೆ ನಾನೆಲ್ಲ ಥರದ್ದು ಸುರ್ಕುಂಬ ಸಾಮಾನು. ಆಮೇಲೆ ಕಡೆ ಇಲ್ಲಿ ಬಾದಾಮಿ ಅದು ಅವ್ನು ಸುಲಿಯಾಕ ಆಗವಲ್ತ್ರಿಪ್ಪ, ನೋಡ್ತೀನಿ ಹಂಗೆ ಜಜ್ಜಾಕ ಅವ್ರು ಹಾಕ್ಬಿಡ್ತೀನಿ ರೊತ್ತಾಗ. ಎಲ್ಲ ಕರ್ನಾಟಕ ಜನತೆಗೂ ಬಕ್ರೀದ್ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಬರ್ರಿ, ಇನ್ಮೇಲೆ ನಮ್ಮ ರೂಟೀನ್ ಸ್ಟಾರ್ಟ್ ಆಗುತ್ತೆ ರೀ. ಇವಾಗ ದೇವ್ರಿಗೆ ದೀಪ ಹಚ್ಚಿದೆ, ದರ್ಗಾಕ್ಕೆ ಹೋಗ್ಬರ್ತೀನಿ, ನಮಾಜ್ ಮಾಡ್ಬೇಕು ರೀ. ಅದಾದ ನಂತರ ನಾನು ಅಡುಗೆ ಮಾಡ್ತೀನಿ ರೀ. ಹೊಗೆ ನೋಡ್ರಿ ನಮ್ಮ ಮನೆಯೊಳಗೆ ಯಾವ ನಮ್ಮನೆ ಹೊಗೆ ಆಗತೈತಿ. ಇವಾಗ ವಜು ಮಾಡ್ಕೊಂಡ್ವಿ ನಾವು, ನೆಲಪಲ ಎಲ್ಲ ಒರೆಸ್ಕೊಂಡ್ವಿ. ಈಗ ಫಸ್ಟಿಗೆ ಸ್ವಲ್ಪ ನಮಾಜ್ ಮಾಡ್ಬಂದ್ರಿ. ದರ್ಗಾಕ್ಕೆ ಅದು ಹೋಗಿ ಬಂದೆ ರೀ. ಹೋಗಿ ಬಂದು ಮಕ್ಳಿಗೆ ಕರ್ಕೊಂಡು ನಮಾಜ್ ಮಾಡ್ತೀವಿ ರೀ. ನಮಾಜ್ ಮಾಡಿದ್ಮೇಲೆ ಅಡುಗೆ ಮಾಡ್ತೀನಿ ರೀ. ಅವಾಗ ಸುರ್ಕುಮ ಮಾಡ್ತೀನಿ ರೀ. ಈಗ ಮಾಡಂಗಿಲ್ಲ ರೀ, ಸುಮ್ಮನೆ ಅವಸರ ಆಕೈತಿ. ಮತ್ತು ನಮಾಜಿ ಟೈಮ್ ಆಗೈತಿ ನಮ್ದು. ಹಾಗಾಗಿ ನಮಾಜ್ ಮಾಡಿದ್ಮೇಲೆ ಅಡುಗೆ ಮಾಡಕ್ಕೆ ಕುತ್ಕೊಂಡ್ಬಿಡ್ತೀನಿ ರೀ. ಒಮ್ಮಕ್ಳು ನೀವು ವಜು ಮಾಡ್ಕೊಂಬಂದೆ ಅರ್ಷಿಯಾ?
ಹಾಂ.
ಆಪ ಬೇಕೇನು ಈಗ ಬಂದು ತಗೋ ಈಗ.
ಇಲ್ಲಿ ನಮಾಜ್ ಮಾಡತ್ತಾರೆ. ಈಗ ನಾನು ಮಾಡ್ತೀನಿ ರೀ ಹೋಗಿ.
ಕೈ ಕೊಡು ತಕ್ಕ.
ಮತ್ತೇನು ಹಿಂಗನ?
ಕೈ.
ನಮ್ಮ ಆರಿಪಂದ ನಮಾಜ್ ಆತ್ರಿ, ನಮ್ದು ಆಯ್ತು. ಅಯ್ಯೋ, ಏನೋ ಕಚ್ಚೋಡಿಗೆ ಹರ್ಷಿಯ.
ಬ್ಯಾಡ ಅರ್ಷಿಯಾ.
ಹರ್ಷಿಯ.
ಬ್ಯಾಡ. ಮುಖ ತರ ಸ್ವಲ್ಪ.
ಈದ್ ಮುಬಾರಕ್.
<laughs>
ಪೈಸೆ ತುಸ್ ದಾಲ.
ನಾನು ಬೇಡ, ನಿಮ್ಮ ಕಡೆ ಅಂತ ಕೊಡ್ಬೇಕು ನೀವು.
ಕೊಡ್ರಿ ಮತ್ತೆ.
ಈದ್ ಮುಬಾರಕ್ ಕೇಳಿದಿಲ್ಲ ಮಮ್ಮಿ.
ಈದ್ ಮುಬಾರಕ್, ಈದ್ ಮುಬಾರಕ್ ನಿಮ್ಗೆ ಎಲ್ಲಾರ್ಗೆ.
ಈದ್ ಮುಬಾರಕ್ ನಿಮ್ಗೂ ಈದ್ ಮುಬಾರಕ್. ಎಲ್ಲ ಕರ್ನಾಟಕ ಜನತೆಗೆ ಈದ್ ಮುಬಾರಕ್ ಹಬ್ಬದ ಶುಭಾಶಯಗಳು.
ಹ್ಞೂ ಹ್ಞೂ ರೀ,
ಎಲ್ಲಾರು ಆರಾಮದಿದ್ದ ಇರಿ, ಸಂತೋಷದಿಂದ ಇರಿ, ಸುಖದಿಂದ ಇರಿ. ಎಲ್ಲರಿಗೂ ಸುಖ ಸಂತೋಷ ತುಂಬ ತುಳುಕ್ಲಿವ ಎಲ್ಲಾರ ಮನಿ ಒಳಗ ಅಂತ ಬೇಡಿಕೆ ಹಾಕತ್ತೆ ನೋಡ್ವಾ ನಾನು ದೇವ್ರ ಪರಮಾತ್ಮ.
thank you ಅಮ್ಮ.
ಸೀರೆ ಚಂದಾಗೈತೆ ನೋಡು ಮಮ್ಮಿ.
ಚೆನ್ನಾಗೈತೆ ಹೂವು, ಚೆನ್ನಾಗೈತಲ್ಲ
ಹ್ಞೂ, ಅದು ಹ್ಞೂ ಹಂಗೆ ಹಾಕೋಬಾರ್ದು, ಅದ ಕರೆಕ್ಟ್ ತುರ್ಬ ಹಾಕೋಬೇಕು ಅದಕ್ಕೆ.
<laughs>
ನಾಳಲ್ಲಿ ಮುರಿಯಾತಿ ನೀನು ಒಂದೊಂದು.
ನೋಡ, ಆಯ್ತೇನಿಲ್ಲ, ಇಲ್ಲದ ಬೇಡ ಹಾಕೊಳ್ಳೋಣ.
ಹ್ಞೂ, ಚಂದ ಆತು, ಚಂದಾಗೈತಿ.
ಚೆನ್ನಾಗೈತೆ, ಚೆನ್ನಾತ,
ಹ್ಞೂ, ಸೀರೆನೂ ಚಂದಾಗೈತಿ,
ಚೆನ್ನಾಗೈತಲ್ಲ.
ಮಸ್ತ್ ಐತಿ.
ಇದು ಯಾವಾಗ ಉಟ್ಕೋಬೇಕಾಯ್ತು ಗೊತ್ತೈತಲ್ಲ ಸೀರೆ? ನಾನು ಸೋಫಿಯಪ್ಪನ ಮದಿ ಒಳಗ ಮೆಹಂದಿ ದಿನ,
ಹ್ಞೂ ಹ್ಞೂ, ಅವಾಗ
ಹಾಂ ಮೆಹಂದಿ ದಿನ ಉಟ್ಕೋಬೇಕಂತಂದಿದ್ದು. ನಾನು ಅದು ಇನ್ನೊಂದು ಮೆತ್ತದಿತ್ತಲ್ಲ ಚೈನಾ ಸೀರೆ, ಅದನ್ನ ಉಟ್ಕೊಂಡು ಏನು ಚೇಂಜ್ ಮಾಡಿ ನೆನಪಾಗಿಲ್ಲ ನನಗದ, ಅದ್ರ ಮೇಲೆ ಮುಗಿಸ್ಬಿಟ್ಟೆ.
ಹ್ಞೂ ಅದ ಚಂದಾಗಿತ್ತು.
ಹಂಗಾಗಿ ಇದೊಂದು ಹಂಗೆ ಉಳ್ದಿತ್ತು ಸೀರೆ. ಈ ಬಕ್ರೀದ್ ಹಬ್ಬಕ್ಕೆ ಬಂತಿಲ್ಲ, ಇನ್ನೊಂದು ಕೊಟ್ಟು ಹೋಗ್ಯಾರಲ್ಲ ಪಾಪ ಮನೆ ಸಬ್ಸ್ಕ್ರೈಬರ್ ಒಬ್ರು, ಹೆಬ್ಬಳ್ಳಿಲಿಂತ ಬೈದ್ರಲ್ಲ ಅವರು, ಉಟ್ಕೋರಿ ನೀವು ಹಬ್ಬದ ದಿನ ಅಂತ ಹೇಳ್ಯಾರ ಪಾಪ.
ಹ್ಞೂ, ಹೌದು. ಹ್ಞೂ
ಅವ್ರದ್ದು ಉಟ್ಕೊಂತೀನಮ್ಮ, ಅವ್ರದ್ದು ಉಟ್ಕೊಂಡು ಅಡಿಗೆ ಎಲ್ಲ ಮಾಡ್ಬಿಡ್ತೀನಿ.
ಹ್ಞೂ, ಹಾಂ, ಬಿಚ್ಚಿ ಬಿಡಿ.
ಈಗ ಇದನ್ನ ಬಿಚ್ಚಿಬಿಡ್ಲೆ ತಡಿ, ಬಾಬಾರದು ಬರ್ತಾರೆ ಅವ್ರಿಗೆ ಕೈ ಕೊಟ್ಟು ಆಮೇಲೆ ಕಡೆ ಮಾಡಿ ಅದಿಲ್ಲ
ಹ್ಞೂ ಮಮ್ಮಿ, ಈಗ ಸುರ್ಕೊಂಬ ಮಾಡ್ತೀನಿ.
ಸ್ವಲ್ಪ ಮಾಡ್ತೀನಿ. ಮತ್ತು ನಿನ್ನಿದು ಸಾಡಿ ಬಿಚ್ಚಬೇಡ ಅನ್ನಕತ್ತೀರಿ, ಇದ ಚೆನ್ನಾಗೈತಿ ಅಂತ ಅನ್ನಕತ್ತಿಯಲ್ಲ, ಇರ್ಲಿ ಓಕೆ ಸ್ವಲ್ಪ ಓಕೆ ಓಕೆ.
ಇದು ಚಂದಾಗೈತಿರ್ಲಿ ಬಿಡೆ. ಹ್ಞೂ, ಅದು ಯಾವಾಗ ಉಟ್ಕೊಂತಿ ಫಂಕ್ಷನ್ದಾಗ?
ಮತ್ತು ಅವ್ರಿಗೆ ಹೇಳೋಣಮ್ಮ, ಮತ್ತೆ ಬೇಜಾರಾಗಬೇಡ್ರಿ, ಮತ್ತೆ ಉಟ್ಕೊಂತೀನಿ ರೀ. ಬ್ಲೌಸ್ ಅಂತ ಹೊಲ್ಸಿದ್ದ ಐತ್ರಿ ಅದು, ಯಾವಾಗೇನ ಮತ್ತೆ ಉಟ್ಕೊಂತೀನಂತ್ರಿ. ತುಪ್ಪ ಹಾಕಿದ್ನಿ ಮಾರಿಪ್ಪ, ನೀ ತಲಿ ಬಾತಾಕೈತೆ ಅರ್ಶಿಯಾಗ.
ತುಪ್ಪ ಹಾಕಿದ್ಯಾ?
ಹಾಂ ತುಪ್ಪ ಹಾಕಿದ್ದೆ. ಆಮೇಲೆ ಕಡೆ ಸುರ್ಕೊಬ ಸಾಮಾನ ಅಷ್ಟು ಅಕ್ಕಿ ಹುರಿದು ನೆನೆ ಹಾಕಿಲ್ಲ ನಾನು, ಯಾಕಂದ್ರೆ ಬಾದಾಮಿದು ಗೋಡಂಬಿದು ಪೇಸ್ಟ್ ಮಾಡಿದ್ದೀನಿ ಏಲಕ್ಕಿ ಕಾಯಿ ಹಾಕಿ ಮಾಡಿದೆಲ್ಲ ಬೆಳಿಗ್ಗೆ, ಹಂಗಾಗಿ ಅಕ್ಕಿ ನೆನೆ ಹಾಕಿಲ್ಲ.
ಹ್ಞೂ ಹ್ಞೂ,
ಅದ ಸ್ವಲ್ಪ ಗಟ್ಟಿ ಆಕೈತಿ ಅಂತ ಅಕ್ಕಿ ನೆನೆ ಹಾಕಿಲ್ಲ ನಾನು. ಅಮ್ಮ ಏನಂದ್ರೆ ಅಕ್ಕಿ ಹುರಿದು ನೆನೆ ಹಾಕ್ಬೇಕಾಯ್ತು ಅಂದ್ರೆ ಬ್ಯಾಡ ತಡಿ ಮನ ಹಿಂಗೆ ಪೇಸ್ಟ್ ಮಾಡೀನಿ ಅಂತಂದೆ.
ಹಾಂ,
ನೋಡ್ಲಿ, ಇದಾಗಲಿ ಸ್ವಲ್ಪ ಫ್ರೈ ಆದ್ವಿಗವು ಸಾಕಿಷ್ಟ.
ಫ್ರೈ ಆತ. ಹ್ಞೂ,
ಇದು ನೆನೆ ಹಾಕಿದ್ದು ನೀರು, ಇದು ಇದನ್ನ ಹಾಕೊಂಬಿಡೋಣ ಇದ್ರೊಳಗೆ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ, ಸ್ವಲ್ಪ ನೀರು ಅಮ್ಮ ಕಡೆ ಹಾಲು ಹಾಕಿ ಮಾಡುವ ಅನ್ನಕತ್ತಾರಮ್ಮ, ನಾ ಹಾಲ್ನಾಗ ಮಾಡ್ತೀನಿ ಅಂದ್ರೆ ಹ್ಞೂ ಭಾಳ ಬೇಕು ಬೇಡ ಹಂಗ ಅನ್ನಕತ್ತಾರ.
ಮತ್ತೆ ಬೇಕಲ್ಲ ಮಮ್ಮಿ ಎಲ್ಲರಿಗೂ.
ಒಂದು 2-3 ಚರಿಗೆ ಅಷ್ಟು ನೀರು ಹಾಕ್ತೀನಿ, ಒಂದು 4 ಚರಿಗೆ ಹಾಕ್ತೀನಿ, ಒಂದು 4 ಲೀಟ್ರ್ ಹಾಲು ಅಂದ್ರೆ ಒಂದು ಕೊಡಕ ಬಂತದ, ಒಂದು ಕಡೆ ಸುರ್ಕೊಂಬನ ಆಗ್ಬಿಡತ್ತೆ.
ಹ್ಞೂ ಹ್ಞೂ, ಹೌದು, ಎಲ್ಲರಿಗೂ ಆತು.
ಹ್ಞೂ ಆಯ್ತಾಯ್ತ. ಒಂದು ಬಟ್ಲು ತುಂಬ ಇದನ್ನ ಮಾಡಿಟ್ಟಿನಿ, ಒಂದು ಡಬ್ಬಿ ತುಂಬಾಗಿ ಪೇಸ್ಟ್.
ಏನು ಇದು ಗೋಡಂಬಿದ?
ಹ್ಞೂ ಹ್ಞೂ ಅದು ಚಾರ್ಜರ್ ಲೈಟ್ ಒಂದು ತೊಗೊಂಬ ಇನ್ನೊಂದು ಸ್ವಲ್ಪ ಬೆಳಕು. ಈಗ ಇದು ಸಕ್ಕರೆ ಅರಿಪ, ಇದು ಇದ್ರೊಳಗೆ ಏನ್ರ ಐತೆ ಸ್ವಲ್ಪ ನೋಡಿ ಹಾಕ್ತೀನಿ.
ಹ್ಞೂ
ಒಂದು 4 ಕೆಜಿ ಸಕ್ಕರೆ ಐತಿ ಇದು, ಇದನ್ನ ಇಷ್ಟು ಹಾಕ್ತೀನಿ.
ಹ್ಞೂ
ಆಮೇಲೆ ಕಡೆ ಬೇಕಂದ್ರೆ ನೋಡಿ ಹಾಕಕ್ಕೆ ಬರುತ್ತೆ, ಹೌದಿಲ್ಲ?
ಹ್ಞೂ ಹ್ಞೂ,
ಈಗ ಇದನ್ನ ಸ್ವಲ್ಪ ಏನ್ರ ಐತೆ ಅಂತ ಇದ್ರೊಳಗೆ ನೋಡೋಣ.
ಅದು ಎಳೆ ಚಂದಾಗ ನೋಡು ಮಮ್ಮಿ.
ನಾನು ಅವನ ಹಾಕೊಂಡೆ.
ಹ್ಞೂ.
ಇರ್ಲಿ ಬಿಡೆ, ಮತ್ತೆ ಈಗ ಹಾಕೊಳ್ಳಾರ್ದ ಮುಂದೆ ಹಾಕೊಳ್ಳೋದು ಇದನ್ನ ಅಂತ ಹೇಳಂದ.
ಅದ.
ಮುಂದೆ ನೀವು ಅದಿರಲ್ಲ ಹಾಕೊಳ್ಳೋದು. ಹಾಕ್ಲೇನು ಸಕ್ರೆನ?
ಸಕ್ಕರೆ ಐತೆ. ಹ್ಞೂ.
ಭಾಳ ಆಕೈತೇನ ಏನಿರ್ಲೆ ನೋಡಂತ.
ಸಕ್ಕರೆ ಸಕ್ಕರೆ ಮಾಡಬೇಡವಾ.
ಹ್ಞೂ, ಸಪ್ ಸಪ್ಪ ಆದ್ರೆ ಚಲೋ ಆಗಲ್ವಾ ಅದು?
ಸಕ್ಕರೆ ಆದ್ರೂ ಚಲೋ ಆಗಲ್ಲ ಅದು ಜಾಸ್ತಿ.
ಹಾಲು ಬಿಸಿ ಇಡ್ಲೇ ಈಗ ಅವನ?
ಹ್ಞೂ.
ಪ್ಯಾಕೆಟ್ ಹಂಗದವ ಆ ಕಡೆ ಗ್ಯಾಸಿನ ಮ್ಯಾಗ. ಹಾಲು ಬಿಸಿ ಇಟ್ಬಿಡ್ತೀನಿ ಈಗ. ಈಗ ಸ್ವಲ್ಪ ಇದಾಗಲಿ, ಕುದಿ ಬರ್ಲಿದೆ. ಈಗ ಕುದಿ ಬರೈತಮ್ಮ ಇದು, ಗ್ಯಾಸ್ ಜೋರೈತಿ.
ಹೌದಾ?
ಹ್ಞೂ, ಭಾಳ ಜೋರೈತಿ ಗ್ಯಾಸ್. ನೀ ಇದನ್ನ ಮಾಡಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿಕೊಡುವ ನನಗೆ ಅನ್ನ ಕಡಕ.
ಹ್ಞೂ.
ಇದೇನು ಲೋಕ ಲೇಟ್ ಆಗಲ್ಲ, ಇದು ಆಗದು ಜಲ್ದಿ ಆಕೈತಿ. ಇಲ್ಲಿ ನೋಡ್ರಿ ಸುರ್ಕೊಂಬದ್ದು ನಾನು ಕುದಿಯಕ್ಕೆ ಇಟ್ಟೀನಿ ರೀ. ಇನ್ನು ಕುದಿ ಬರ್ತೈತಿ ಏನ್ರಿ ಈಗ ಆಲ್ರೆಡಿ. ಅಷ್ಟ್ರೊಳಗೆ ಸ್ವಲ್ಪ ಪಟ್ಟ ನಂಗೆ ಚಿಕನಿಗೆ ಮಸಾಲೆ ಹಾಕಿಟ್ಬಿಡ್ತೀನಿ. ಗರಂ ಮಸಾಲ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್, ಆಮೇಲೆ ಕೊತ್ತಂಬರಿ ಪೇಸ್ಟ್ ರೀ, ಅದೆಲ್ಲ ಹಚ್ಚಿ ಉಪ್ಪು ಖಾರ ಎಲ್ಲ ಹಾಕಿ ಅರ್ಶಿನ ಪುಡಿ ಹಾಕಿ ಇಟ್ಬಿಡ್ತೀನಿ ರೀ. ಅಲ್ಲಿ ಬಿಸಿ ಆದ್ರಿ ಇಲ್ಲಿ ಇನ್ನೂ 2 ಪ್ಯಾಕೆಟ್ ಹಂಗೆ ಇಟ್ಟು ನಮ್ಮ ಅವನ ಗುಂಡಿ ಎಲ್ಲ ತೊಳೆಕಿದ್ವಿ ಏನೋ ಏನಾಯ್ತು ಹುಡುಕ್ಬೇಕಾಯ್ತು. ಇದ್ರಾಗ ಒಂದು 3 ಪ್ಯಾಕೆಟ್, ಅದ್ರಾಗ 2 ಪ್ಯಾಕೆಟ್ ಹಾಕಿ ಬಿಸಿ ಮಾಡೀನಿ. ಈಗ ಗರಂ ಮಸಾಲೆ ಹಾಕೊಳ್ಳೋಣ ರೀ. ಆಮೇಲೆ ಕಡೆ ಹಸಿ ಖಾರ ನಾ ಎಲ್ಲ ಹಾಕೊಂತಿತ್ತವ ರೀ. ನೀನು ಅಮ್ಮ ಚಾ ಬಿಸಿ ಮಾಡ್ಕೊಟ್ಬಿಡು.
ಹ್ಞೂ, ಇದು ಹಾಕು.
ಚಮಚೆ ಬೇಕಿದಕ್ಕೊಂದೀಗ ಹಾಕಿ ನಮ್ಮ ಮಸಾಲೆ ಹಾಕಿದೆ.
ಹಾಕಿದ್ಯಾ?
ಅರ್ಶಿನ ಪುಡಿ ಒಂದು ಹಾಕ್ಬೇಕೀಗ.
ಅಲ್ಲ ಪೇಸ್ಟ್, ಉಪ್ಪು, ಹಸಿ ಖಾರ ಅಷ್ಟು ಹಾಕಿನಿ. ಈಗ ಗರಂ ಮಸಾಲ.
ಹ್ಞೂ, ಅಷ್ಟೇ. ಹಾಂ, ಹಾಕೀನಿ. ಈಗ ಅರ್ಶಿನ ಪುಡಿ ಒಂದು ಹಾಕಿ ಮಿಕ್ಸ್ ಮಾಡ್ತೀನಿ. ಆಮೇಲೆ ಕಡೆ ಸ್ವಲ್ಪ ಇದು ಗ್ರೇವಿ ಆಗಿದ ಮೇಲೆ ಕಸ್ತೂರಿ ಮೆಂತೆ ಹಾಕೋಣ ಅಂತಂದಿಟ್ಟು.
ಹ್ಞೂ.
ಈಗ ಮಿಕ್ಸ್ ಮಾಡಿಬಿಡ್ಲೆ.
ಹ್ಞೂ.
ಮಿಕ್ಸ್ ಮಾಡಿದೆ ನೋಡಮ್ಮ. ಅದು ಸುರ್ಕೊಂಬ ಮಾಡಮಟ್ಟ ಅಂದ್ರೆ ಇದಾಗ್ಬಿಡುತ್ತೆ.
ಮಿಕ್ಸ್ ಮಾಡಿ. ಹ್ಞೂ. ನಮ್ಮ ಮಮ್ಮಿಗೆ ಅವು ಬಳಿ ಹಾಕೊಳ್ಳೋಣ ನೋಡ್ರಿ.
ನೀ ಏನು ಹಾಕೊಳಕ್ ಹೋಗ್ಬಿಡ್ಬಾ ಇನ್ನು.
ಆ ಜೋಳ ಇದಲ್ಲ ಮಮ್ಮಿ, ಅದ ಬಳಿ ಸಿಗಾತಿದ್ದು ನೋಡೋದು, ಇವ ಸಿಕ್ಕೈತಿ.
ಹಾಂ, ಸಿಗಾಕತ್ತಿದ್ದಿಲ್ಲ ಅವು.
ಹ್ಞೂ.
<laughs> ನನಗೆ ಹಾಕ್ಬೇಕು ಅನ್ಕಂದಿಲ್ಲ ನೀನು ಸಿಕ್ಕೋ ಹೌದಿಲ್ಲ.
ಹ್ಞೂ.
ಕುದಿಯಾಕತ್ವ ಈಗ ಸುರ್ಕೊಂಬದ್ದ.
ಹ್ಞೂ.
ಇದು ಹಾಕಿಬಿಡ ನೀವು ಸಣ್ಣ ಮುರಿದು. ಇವು ಎಲ್ಲ ಇದು ಹುರಿದಿದ್ವು ಇರ್ತಾವ ನಮ್ಮ ಇವು ಶಾವಿಗೆ ಇವು.
ಹೌದು.
ಹಂಗಾಗಿ ಇವ್ನು ಹುರಿಯಂಗಿಲ್ಲ ಇವನ್ನ.
ಸಣ್ಣವು.
ಭಾಳ ಗಟ್ಟಿ ಆಗೈತಲ್ಲ ಮತ್ತೆ ನೋಡ. ಇಲ್ಲ ಇಷ್ಟ.
ಇಲ್ಲ ತಗೋ, ಇರ್ಲಿ ಬಿಡಿ. ಶಾಂಗ್ ಎಷ್ಟಕ್ಕೆ ಎಷ್ಟು ಚಲೋ ಅದು, ಹೌದಲ್ಲ ಮಮ್ಮಿ?
ಹಾಕ್ಬಿಡ್ಲೇ ಈಗ?
ಹ್ಞೂ.
ಕುದಿಯಾಕತ್ತ.
ಅಯ್ಯೋ, ಪಕ್ಕ ಪಕ್ಕ ಕುದತ್ತೈತಿ.
ಹ್ಞೂ.
ಹಾಲು ಯಾವಾಗ ಹಾಕಿ?
ಹಾಲು ಹಾಕ್ತಾರೆ ಲಾಸ್ಟಿಗೆ. ಇದೆಲ್ಲ ಇದಾಗಲ್ಲ, ಅದು ಪೇಸ್ಟ್ ಗೀಸ್ಟ್ ಎಲ್ಲ ಹಾಕ್ತೀನಿ ಮೊದಲು.
ಹ್ಞೂ.
ಇದು ಇವು ಡ್ರೈ ಫ್ರೂಟ್ಸ್ ಜಗ್ಗ ಅದ ಇದ್ರಾಗ.
ಹೌದು, ಹಂಗಿದ್ರೆ ತಿನ್ನಕ್ಕೆ ಚಲೋ ಅದು. ಡ್ರೈ ಫ್ರೂಟ್ಸ್ ಇರ್ಬೇಕು ಬ್ಯಾಗ್.
ಅಷ್ಟಕ್ಕೊಂದು ಇದು ಗೋಡಂಬಿ ಮತ್ತು ಬಾದಾಮಿ ನೆನೆ ಹಾಕಿದ್ದು.
ಗೋಡಂಬಿದ ಪೇಸ್ಟ್ ಅಲ್ಲ ಮಮ್ಮಿ ಅದು? ಹ್ಞೂ.
ಸ್ವಲ್ಪ ನೀರು ಹಾಕಿದ ಮಾಡ ನೀನು ಹಿಂಗೆ ಮಾಡಿ.
ಗೋಡಂಬಿ ಹಾಕಿದ್ರೆ ಗಟ್ಟಿ ಆಗಿಬಿಡ್ತದ ಅದು.
ಗಟ್ಟಿ ಆಕೈತಲ್ಲ ಅದಕ್ಕೆ.
ಹ್ಞೂ.
ಹಾಲು ಹಾಕ್ಲಿ ಮೊದಲು, ಇಲ್ಲ ತಂದ್ರೆ ಕದಿಲ್ಲ.
ಹಾಲು ಹಾಕ.
ತಡಿ, ಹಾಲು ಹಾಕನ್.
ನಮ್ಮ ಮಾರಿ ಹಿಂದೆ ಸರಿತಾಳ ನಮ್ಮ ಏನು ಗೊತ್ತನೇಕೆ ಮತ್ತೆ ನನ್ನ ಮೇಲೆ ಹಾಕಿ ಅಂತ ಹೇಳ.
ಮತ್ತು ನಾ ಅಲ್ಲ ಅಲ್ಲ ಅಂತ ಹೇಳ್ಕೊಂತೀನಿ.
ಇನ್ನೊಂದು 2 ಪ್ಯಾಕೆಟ್ ತಂದಿನ ಹಾಕಿ ಸಾಕ.
ಸಾಕ್ ಬಿಡವಾ.
ಗಟ್ಟೆನ ಹಾಲವು.
ಸಾಕ್ ಬಿಡು, ಚಲೋ ಆತು ಇಷ್ಟ.
ಇದಿಲ್ಲ.
ನೀರು ಹಾಕಿ ಬೇಕಂದ್ರೆ ಇನ್ನ.
ಮತ್ತೆ ನೀರು ಹಾಕ್ಬೇಕಾ?
ಬಿಡಿ. ನೋಡ, ಚಲೋ ಆತಿಲ್ಲ? ಹಾಲ್ನ್ಯಾಗ ಆತ.
ಈಗ ಪೇಸ್ಟ್ ಒಂದು ಹಾಕಂತಡಿ.
ಇಲ್ಲ ಮಮ್ಮಿ, ಇನ್ನ ಕುದಿಯಾತೈತೆ.
ಕುದಿಯಾಕೈತಮ್ಮ, ಕುದಿಯಾಕೈತಿ.
ಹಾಂ, ಕುದಿಯಾತೈತೆ.
ಇದನ್ನ ಹಾಕ್ಲೇ ಪೇಸ್ಟ್?
ಕಣ್ ಈಗ ಹಾಂ.
ಕೊಬ್ಬರಿ ಹಾಕಿಲ್ಲ ನಾನು ಇವತ್ತು. ಅಮ್ಮ ಕೊಬ್ಬರಿ ಹಾಕ್ಬೇಕಿಲ್ಲ ಅಂದ್ರೆ ತಡಿ ಮಾಮ ನಾ ಇದನ್ನ ಪೇಸ್ಟ್ ಹಾಕಿ ಮಾಡಾಕತ್ತೀನಿ ಅಂತಂದೆ ನಾನು. ನೋಡುವ ಮತ್ತೆ ನೀರು ಮಾಡ್ಬೇಡ ಅಂತಂದ್ರ ಇಲ್ಲ ಆಡ್ರಿ ಅಂತ ಹೇಳಿ. ಈಗ ಅಮ್ಮನ ಪ್ರಕಾರ ಆಗ್ಬೇಕಲ್ಲ ಈಗ.
ಕೊಬ್ಬರಿ ಹಾಕಿದ್ರು ಗಟ್ಟಕೈತೆ ಮಮ್ಮಿ.
ಗಟ್ಟಿ ಆಕೈತಿ ಮಾ ಕೊಬ್ಬರಿ ಹಾಕಿದ್ರೆ. ಅದೊಂಥರ ಟೇಸ್ಟ್ ಬೇರೆ, ಇದೊಂಥರ ಟೇಸ್ಟ್ ಬೇರೆ ಈಗದ.
ಗೋಡಂಬಿ ಹಾಕಿದ್ರು ಗಟ್ಟಕೈತಿ.
ಇದು ಟೇಸ್ಟ್ ಬೇರೆ ಆಗತ್ತೆ ಈಗ. ಇದು ಟೇಸ್ಟ್ ಸೂಪರ್ ಆಕೈತಿ ಇದು.
ಇದು
ಆದ್ರೆ ಅಮ್ಮ ಮಾಡೋದು ಮಸ್ತ್ ಆಗಿರ್ತೈತಿ.
ಹೌದು.
ಇದು ರಂಜಾನ್ ಹಬ್ಬದ ದಿನ ಮಸ್ತ್ ಆಕೈತಿ ಅದು.
ದಾದೇನ್
ಅದನ್ನ ಮತ್ತೆ ಹೊಳ್ಳಿ ನಾ ಮಾಡಕ್ ಹೋದ್ರ ಚಲೋ ಅನ್ಸಂಗಿಲ್ಲ.
ದಾದೇನ್ ಸುರ್ಕೊಂಬ ನಿಮಗೆಲ್ಲ ಮಾಡಕ್ ಬರ್ತೈತಿ.
ಅದ ಅಂತೀನಿ ಇವಾಗ ಬರಂಗಿಲ್ಲ ಬಿಡ ನಂಗೆ. ಗಟ್ಟಿ. ನೋಡು ನಂದು ಸುರ್ಕೊಂಡ್ ರೆಡಿ ಆತ್ವ. ಮಿಲ್ಕ್ ಮೇಡ್ ಹಾಕೋಕಿನ.
ಈಗ ಮೇಡ ಹೋಮ್ ಮೇಡ್.
ಮನ್ಯಾಗ ಮಾಡಿದ್ದ ಹೋಮ್ ಮೇಡ್ ಮಿಲ್ಕ್ ಮೇಡ ಹಾಕ್ಬಿಡೋಣ ಅದನ್ನ.
ಇಲ್ಲ, ಅದಕ್ಕೊಂದು 200 ರೂಪಾಯಿ ಬಡಿಬೇಕಾಗಿತ್ತು. ಉಳಿತಲ್ಲ ಮಮ್ಮಿ.
ಮೊನ್ನೆ ಬ್ರೆಡ್ ಇದು ಮಾಡ್ದ ಹಾಕಿತ್ತಲ್ಲ, ಎಷ್ಟು ಟೇಸ್ಟ್ ಆಗಿತ್ತಮ್ಮ ಅದು.
ಹೌದು.
ಮಸ್ತ್ ಆಗಿತ್ತು.
ಮತ್ತೆ ನೀರು ಹಾಕತ್ಯಾ?
ಸಾಕು ಮತ್ತೆ ಹಾಕೈತದಿಲ್ಲ ಎಲ್ಲರಿಗೆ.
ಆಕೈತಿ. ಮಿಲ್ಕ್ ಮೇಡ್ ಹಾಕ್ಬಿಡು, ಕುದ್ಯಾತದ ಅದು.
ಗೊತ್ತಿಲ್ಲ ತಡಿ, ಸಕ್ಕರೆ ಅದ್ ನೋಡ್ತೀನಿ ತಡಿಯೋ. ಸಕ್ಕರೆ ಆಗೈತಿ ಮಾ.
ಆಗೈತೆ.
ಮಸ್ತ್ ಆಗೈತಿ. ಸಾಕದಿಲ್ಲ, ಇನ್ನೂ ಸ್ವಲ್ಪ ಹಾಕ್ಲೆ?
ಸಾಕ್ ಬಿಡು.
ಹಾ.
ಆಗೈತಂದ್ರೆ ಸಾಕು.
ನೋಡಿ ಹಿಡಿ ನೀನು.
ಬೇಡವಾ.
ಈಗ ಮಿಲ್ಕ್ ಮೇಡ್ ಹಾಕೊಂಬಿಡನ್ರಿ. ಅಷ್ಟು ಹಾಕೊಂಡನ?
ಹಾಕ್ಬಿಡು, ಚಲೋ ಆಕೈತಿ. ಚಮಚಲ್ ಹಾಕ್ ಮಮ್ಮಿ. ರೆಡಿ ಅದ ಅರ್ಷಿಯ? ಚಲೋ ಆತಿಪ್ಪ, ಚಂದ ಆತು ಡ್ರೆಸ್. ಈಗ ನಾನು ರೆಡಿ ಆಗಿಲ್ಲ ಇನ್ನ.
ರೆಡಿ ಆಗ್ಬಾರ್ದು ತಗೋ ನೀನು. ತುರ್ಕೊಂಬಾ ತಮಗಿದ.
ಹಾಂ.
ಉಕ್ಕು ಬರತ್ತೀಗದ. ಈಗ ಏನು ಮಾಡೋಣಪ್ಪ ಅಂತ ಹೇಳಿದ್ರೆ ಇಳಿಸ್ಕೊಂಬಿಡಣ ಕೆಳಗೀಗ.
ಇಳಿಸ್ಕೊಂಡ್ಬಿಡ್ತೀಯಾ? ಆಕೈತಾ ನಿಂಗೆ ಎತ್ತಾಕ?
ಇಲ್ಲ, ಯಾಕಾಯ್ತು, ಯಾಕಾಗಲ್ಲ. ಮಿಲ್ಕ್ ಮೇಡ್ ಹಾಕಿದ ಮೇಲೆ ಒಂದಿಟ್ಟು ಟೇಸ್ಟ್ ನೋಡೋಣ.
ಟೇಸ್ಟ್ ಮಾಡ್ಕೊತ ಮಾಡ್ಕೊತ ಎಲ್ಲ ಖಾಲಿ ಮಾಡಿಗಿಡಿ ಮತ್ತೆ.
ಏ ಇಲ್ಲಮ್ಮ. ಸೂಪರ್ ಅಮ್ಮ.
ಸೂಪರ್ ಆಗಿದೆ.
ಮಸ್ತ್ ಆತು. ಈಗ ಎಣ್ಣೆ ಕಾಯ್ಕತೈತಿ, ಉಳ್ಳಾಗಡ್ಡಿ ಹಾಕೊಳ್ಳೋಣ್ರಿ ಒಂದೆರಡು. ಅದ್ರೊಳಗೆ ಉಳ್ಳಾಗಡ್ಡಿ ಫ್ರೈ ಆದ ಅಂತ ಹೇಳಿ ಚಿಕನ್ ಹಾಕೊಂಬಿಡೋಣ. ಸರಿಪಾ.
ಹ್ಞೂ.
ಇದನ್ನ ಫ್ರೈ ಮಾಡ್ಕೋರಿಗೆ ಸ್ವಲ್ಪ ಕೈ ಆಡಮ ಇದನ್ನ.
ಹಾಂ.
ನಾನು ಉಳ್ಳಾಗಡ್ಡಿ ಹಾಕ್ತೀನಿ, ಯಾಕಂದ್ರೆ ಈ ಪಲ್ಯಾಗ ಅನ್ನಕ್ಕೆ ರೆಡಿ ಮಾಡ್ಕೊಂತೀನಿ ನಾನು.
ಹ್ಞೂ ಹ್ಞೂ ಹ್ಞೂ.
नको
<laughs> ಅಯ್ಯಯ್ಯ, ಬಗ್ಸಿ ಬಿಟ್ರು ಚಾಚಾ.
बड़ी है अल्लाह साहेब बड़ी है देवा बच्चों को ಅಲ್ಲ ಹ್ಞೂ ಬಡಿಯ.
ಸಲ್ಮಾನ, ನಮಾಜ್ ಮಾಡ್ಕೊಂಡ್ ಬಂದೆ, ಬಾಪ ಸುರ್ಕೊಂಬ ಕುಡಿ ಬಾ. ಇಸ್ಕೋಲೆ, ಏನಿರ ಎಲ್ಲ ಬಿಟ್ರು ಅದು ಬಿಡಬಾರ್ದು.
ಚಾಯನೆ ನಮಾಜ್.
ಈದ್ ಮುಬಾರಕ್.
ಅವ್ರು ಚಾಚಾ ಬಂದಾರಿ, ಕೈ ಕೊಡತ್ತಾರಲ್ಲ. ಇಲ್ಲಿ ನೋಡ್ರಿ, ನಮ್ದು ಉಳ್ಳಾಗಡ್ಡಿ ಎಲ್ಲ ಇದಾಗ್ಬಿಟ್ಟವು, ಹೊತ್ತಾಕತ್ತಾವ. ಚಿಕನ್ ಹಾಕನ್ರಿ ಈಗ ಮೊದಲು. ಈಗಿಲ್ಲೇ ಚಿಕನ್ನ ಕುದಿಯಕತ್ತಾರಿಪ್ಪ.
ಮಿಕ್ಸ್ ಮಾಡ್ಕೊ.
ಮಿಕ್ಸ್ ಮಾಡಿ ಇನ್ನೊಂದು ಸ್ವಲ್ಪ ಕುದಿಯಕ್ಕೆ ಬಿಡೋಣ ಈಗ ಅದನ್ನ. ಆಮೇಲೆ ಕಡೆ ಕೊಬ್ಬರಿ ಅದನ್ನ ಹಾಕೋಣ.
ಹಾಂ.
ಹೌದಿಲ್ಲ? ನಮ್ಮ ಮುನ್ನಾರ ನಮಾಜ್ ಮಾಡ್ಕೊ ಬಂದ್ರಿ. ದಾದಿ ಮಗಿ ಈದ್ ಮುಬಾರಕ್ ಹೇಳಕತ್ತಾರಿ.
ಈದ್ ಮುಬಾರಕ್ ಹೇಳಕತ್ತೇನ ಮಾಯವ್ವ.
ಹಾಂ.
ಫಸ್ಟ್ ಕ್ಲಾಸ್ ಪಾಸ್ ಆಗ್ಲಿ, ಚಲೋ ಕೆಲಸ ಸಿಗ್ಲಿ, ಆರಾಮದಿಂದ ಇರ್ಲಿ, ಸಂತೋಷದಿಂದ ಇರ್ಲಿ, ಇವಂಗೂ ಚಲೋ ಕೆಲಸ ಸಿಗ್ಲಿ.
ಹಾಂ. ಹಾಂ ಹಾಂ ಚಲೋ ಆತು ಬಿಡ್ರಿಪ್ಪ.
ಈದ್ ಮುಬಾರಕ್ ನೋಡುವ.
ಡೈಲಾಗ್ ಬೋಲ್ಮಾ.
ನವ ಡೈಲಾಗ್ ಹೇಳ್ಬೇಕಂತ ನೋಡಮ್ಮ ಮುನ್ನಾಗ್ರಿ.
ಈದ್ ಮುಬಾರಕ್.
ಈದ್ ಮುಬಾರಕ್ ಮುನ್ನ.
ಈದ್ ಮುಬಾರಕ್. ಈದ್ ಮುಬಾರಕ್. ಈದ್ ಮುಬಾರಕ್.
ಈಗ ಕೊಬ್ಬರಿ ಹಾಕೊಂಬಿಡಣ ಇದಕ್ಕೆ.
ಸ್ವಲ್ಪ ಹಾಕೋ.
ಸ್ವಲ್ಪ ಹಾಕ್ಬೇಕಂದ್ರ ಮತ್ತೆ ಅದು ಕಟ್ಟಕ್ ಬೇಕಲ್ಲಮ್ಮ.
ಮಸಾಲೆ ಮಸಾಲೆ.
ಸ್ವಲ್ಪ ಸೇರ್ವ ಬೇಡ, ಹೌದಿಲ್ಲ?
ಹೌದು.
ಅದ್ರ ಸಂಬಂಧ ಸ್ವಲ್ಪ ಸೇರುವ ಸೇರೋಗತೆ ಮಾಡೋಣ. ಇದು ಸ್ವಲ್ಪ ಕೊಬ್ಬರಿ ಇದ್ರೊಳಗೆ ಮಿಕ್ಸ್ ಆಗಲಿ ಎಣ್ಣೆ ಒಳಗೆ. ಆಮೇಲೆ ಟೊಮೆಟೊ ಹಣ್ಣು ಪೇಸ್ಟ್ ಹಾಕ್ಬಿಡ್ತೀನಿ.
ನನಗೂ ಚಿಕನ್ ರೆಸಿಪಿ ಸಿಕ್ತು ಬಿಡಿ, ಯಾವಾಗ ಮಾಡಕ್ಕೆ ಮುಂದೆ ಮಾಡೋಂಥ ಪರಿಸ್ಥಿತಿ ಬಂತು.
ಬರ್ತೈತಿ ಮತ್ತೆ, ಬರಂಗಿಲ್ಲ.
ಚಿಕನ್ ಅದ ನೀನು ನನಗೆ ಹಚ್ಚಿದ್ ಏನು ಮಾಡ್ಬೇಕು?
ಅಂಗಡಿ ಪಂಗಡಿ ಹೋದಾಗ ಮತ್ತೆ ಮಾಡ್ಬೇಕು. ಮಾಡ್ತೀಯಲ್ಲಮ್ಮ ನೀನು, ಮಸ್ತ್ ಮಾಡಿರ್ತಿ ತಗೋ.
ಇಂಥದ್ದು ಮಾಡಕ್ ಬರಲ್ಲ.
ಇದನ್ನ ಸ್ವಲ್ಪ ಕೊಬ್ಬರಿ ಹಾಕಿ.
ದಾವತ್ ಸ್ಟೈಲ್ ಬರಲ್ಲ ಮಮ್ಮಿ, ಇದು ದಾವತ್ ಸ್ಟೈಲ್ ಇದೆ ಚಿಕನ್. ಮತ್ ಮುಚ್ಚ.
ಮುಚ್ಚ ತಡಿ.
ಅದು ಕೊಬ್ಬರಿದ ಹಸಿ ವಾಸನೆ ಹೋಗೋವರೆಗೂ.
ಟೊಮೆಟೊ ಹಣ್ಣಿನ ಪೇಸ್ಟ್ ಹಾಕೊಂಬಿಡೋಣ.
ಟೊಮೆಟೊ.
ಟೊಮೆಟೊ ಪೇಸ್ಟ್. ಈಗ ಮಿಕ್ಸ್ ಮಾಡಿದರೆ ಸ್ವಲ್ಪ ಹೊತ್ತು ಅದು ಟೊಮೆಟೊ ಹಣ್ಣಿಂದ ಅದೆಲ್ಲ ಇದಾಗಲಿ. ಆಮೇಲೆ ಒಂದಿಷ್ಟ ನೀರು ಮಿಕ್ಸ್ ಮಾಡಿಬಿಡ್ತೀನಿ.
ನೀರಾಕಿ.
ಆಮೇಲೆ ಹಾಕ್ತೀನಿ. ಹಾಂ.
माशाअल्लाह, सबको ईद मुबारक हो। आपकी दुआ अल्लाह ताला कबूल फरमाए।
ಈದ್ ಮುಬಾರಕ್.
मुबारक हो।
ಈದ್ ಮುಬಾರಕ್.
ಆಶೀರ್ವಾದ ಮಾಡ್ರಿ.
ಆಶೀರ್ವಾದ ಮಾಡ್ರೆ ಈ ಫಾತಿಮಂದ ಆಶೀರ್ವಾದ ಸದಾ ಇತ್ತಗರೆ, ಎಲ್ಲ ಆಶೀರ್ವಾದ ಐತಿ.
इन दोनों ईद मुबारक। सारी खुशियाँ। अल्लाह।
ಸುರುಕುಂಬ ಹಾಕೊಟ್ಟೈತ್ರಿ. ಹೊಡೀರಿ ಹೊಡೀರಿ ಅಂತ್ರಿ. ಹೊಡೋದು ಹೇಳ್ರಿ ಹೆಂಗಾಗೈತೆ ಅಂತ ಹೇಳಂದ್ರಿ.
ಹೇಳ್ತೀನಿ ಬಾಬಾ.
ಹ್ಞೂ ರೀ.
ಇನ್ನೂ ಮಾಡಿಲ್ಲ.
ಅದಲ್ಲ ಅರ್ಶಿ, ಇನ್ನೊಂದು ಡಬ್ಬಿ ತಮ್ಮಮ್ಮ.
ಆತ್ ಮಮ್ಮಿ.
ಹ್ಞೂ, ಆತಮ್ಮ.
ಗ್ಯಾಸ್ ಚಲೋ ಐತಿ, ಬರಬರ ಆಗತೈತಿ.
ಜಲ್ದಿ ಆಗೈತಮ್ಮ. ತ್ರಾಸ ಅನಿಸ್ತಾಕತ್ತಿಲ್ಲ. ಇಲ್ಲ ತಗೋ, ಒಲೆ ಹಚ್ಚಿ ನೋಡಿ ಬನ್ನಿ, ನೀರು ಕಾಸ್ಕೊಳಕ್ ಆಗ್ಲಿಲ್ಲ ನಮಗಲ್ಲಿ.
ಇನ್ನೊಂದು ತೊಗೊಂಬಿಡಿ ಅಂತ.
ಹ್ಞೂ, ಇನ್ನೊಂದು ತೊಗೊಂಡ್ಬಿಡ್ತೀನಮ್ಮ ಅಂತ. ಅದ ಒಂದು ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಂತಾರೆ ಅದಕ್ಕೆ.
ಟಿಕ್ಕಿ ಸರ ಚಂದಾಗೈತೆ ನೋಡು ಮಮ್ಮಿ ಅದು.
ಹಾಂ.
ಸರ ಚಂದಾಗೈತಿ.
ಕಲ್ಲಾಪುರದ್ದು.
ಎಷ್ಟು, ಒಂದು ವರ್ಷ ಆತೇನು ಮಮ್ಮಿ ಹೋಗಿ ಬಂದ್ ನಾವು?
ಹ್ಞೂ, ಆಗಿದ್ದಿತ್ವಾ.
ಹಂಗೈತೆ ನೋಡದ, ಹಂಗೈತಿ ಸಿ, ಏನಾಗಿಲ್ಲ ಅದ, ಮಸ್ತ್ ಐತಿ.
ಏನಾಗಿಲ್ಲ. ಹಾಂ ಹಾಂ. ಎಷ್ಟು? 400 ರೂಪಾಯಿ, 450 ರೂಪಾಯಿ ಮದ.
450 ರೂಪಾಯಿ.
ಹ್ಞೂ, 400 ರೂಪಾಯಿ. ಏನು ಆಗಂಗಿಲ್ಲ ಅಂತಾನೆ ಹೇಳಿದ್ರು ಪಾಪ ಅವರು. ಏನಾಗಲ್ಲ, ಸ್ವಲ್ಪ ಕಸ್ತೂರಿ ಮೆಂತ್ಯ ಹಾಕಿದ್ ಮಾತ್ರ.
ಎಲ್ಲ ನಾವು ಇಲ್ಲೆಲ್ಲ ಹರಡ್ಕೊಂಡು ಕುಂತ್ಬಿಟ್ಟಿವಿ.
ಮತ್ತೆ ಮನೆ ಸಾಂಬಾರತ್ತೆ ಹಾಕೊಂಡು ಹಾಕೊಂಡು ಜಗ್ಗಿ ಆಗ್ಯಾವ ನೋಡಲಿ.
ಈಗ ನೋಡಿಲ್ಲ, ಗೋಡಂಬಿ ಗೋಡಂಬಿ ಹಾಕೊಳತ್ತಾಳ.
ಹಾಕಿಬಿಡ್ಲೆ ಸ್ವಲ್ಪ.
ವಾಸನೆ ಚಲೋ ಬರ್ತೈತಿ.
ಹ್ಞೂ, ವಾಸನೆ ಚಲೋ ಬರತ್ತೆ. ಈಗ ಇಳಿಸ್ಕೊಂಬಿಡಮ್ಮ ಇದನ್ನ. ಎಣ್ಣೆ ಕಾಯಿ ಇಟ್ಟೇನ್ರಿ. ಚಕ್ಕಿ, ಕಾಳು ಮೆಣಸು, ಆಮೇಲೆ ಕಡೆ ಲವಂಗ, ಏಲಕ್ಕಾಯಿ ಹಾಕೊಂಬಿಡೋಣ ಅದ್ರೊಳಗೆ. ಅರಿಪ ಕರೆಗತ್ತಂತ ಅದಾಜಿ.
ಹಾಂ.
ಇಲ್ಲಿ ಉಳ್ಳಾಗಡ್ಡಿ, ಆಮೇಲೆ ಕಡೆ ಮೆಣಸಿನ್ಕಾಯಿ, ಆಮೇಲೆ ಕಡೆ ಅನ್ನಕ್ಕೆ ಹಾಕುವಂಥ ಎಲೆ ರೀ ಹಾಕೊಂಡು ಫ್ರೈ ಮಾಡೋಣ್ರಿ. ಈಗ ಉಳ್ಳಾಗಡ್ಡಿ ಕುದಿಯಾಕತ್ತಾವ್ರಿ. ಈಗೇನು ಹಾಕಪ್ಪ ಅಂದ್ರೆ ಅಲ್ಲ ಬೆಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಒಂದು 2 ಟೀ ಸ್ಪೂನ್ ಅಷ್ಟೇ ಅಲ್ಲ ಬೆಳ್ಳಿ ಪೇಸ್ಟ್ ಹಾಕೊಂಬಿಡೋಣ. ಈಗ ಕೊತ್ತಂಬರಿ ಪೇಸ್ಟ್ ಐತ್ರಿ. ಇದನ್ನೇನು ಮಾಡ್ತೀನಿ ಅಂದ್ರೆ ಅಷ್ಟು ಹಾಕೊಂಡ್ಬಿಡ್ತೇನೆ. ಸ್ವಲ್ಪ ಐತ್ರಿ ಅದು. ಹಾಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ರಿ ಇದನ್ನ. ಈಗ ಗರಂ ಮಸಾಲ ಹಾಕ್ತೀನಿ ಅರಿಪ. ಇದು ಹಾಕಿದ ಮೇಲೆ ಉಪ್ಪು ಹಾಕಿ ನೀರು ಹಾಕ್ಬಿಡ್ತೀನಿ ನಾನು. ನೀನು ಮೇಡಮ್ ಅವ್ರಿಗೆ ಫೋನ್ ಹಚ್ಚ. ಪಾಪ ಫೋನ್ ಹಚ್ಚಾಕತ್ತಿದ್ರ, ಕಟ್ ಮಾಡಿದೆ ನಾನು.
ನಿವೇದಿತ ಆಂಟಿ. ಹಾಂ.
ಯಾಕಂದ್ರ ಅವ್ರಿಗೆಲ್ಲ ಕೈ ಕೊಡಕತ್ತಿದ್ವಲ್ಲ ನಾವು, ಅವಾಗ ಫೋನ್ ಬರಾಕತ್ತಿತ್ತಮ್ಮ ನಿವೇದಿತ ಮೇಡಮ್ ಅವ್ರದ್ದು. ಹಂಗಾಗಿ ಇವಾಗ ಹಚ್ಚಮ್ಮ ನೀನು. ಅದು ರುಚಿ ತಕ್ಕಷ್ಟು ಉಪ್ಪು ಹಾಕಿ ನೀರು ಹಾಕ್ಬಿಡ್ತೀನಿ ನಾ ಈಗ ರೈಸಿಗೆ.
ಮಮ್ಮಿ, ಆತ ಅಡ್ಗೆ ಮಾಡೋದ?
ಹಾಂ, ಆತಮ್ಮ, ನಾಳೆ ಬಿಟ್ಟಿನಿ. ಇದೊಂದು ಕ್ಯಾನ್ ತೊಗೊಂಬಾರಮ್ಮ ದೊಡ್ಡದು. ಇದು ಸುರ್ಕೊಂಬ ಹಾಕಕ್ ಬೇಕಿದ್ದು. ಅಮ್ಮ ಅಲ್ಲಿ ಅಡ್ಗೆ ಕಟ್ತಾರ. ಇದೊಂದು ಸ್ವಲ್ಪ ತೊಗೊಂಬಂದು ಕೊಟ್ಬಿಡು ನನಗೆ. ನಾನು ಬರಬರ ಹಾಕಿ ಕೊಡ್ತೀನಿ ಅಮ್ಮಗ. ನಸೀಬ ಅಪ್ಪ ಕರೆಯಕತ್ತ, ಹೋಗನ್ರಿ ಅಂತ ಜಲ್ದಿ.
ಅನ್ನ ಕಟ್ಟಾತೀನಿ ಮಮ್ಮಿ.
ಇಲ್ಲಿ ನಮ್ಮ ಬಾಬಾರು ಕುರ್ಬಾನಿದ್ ಹಂಚಾಕತ್ತಾರಿ.
ತಡಿ 1 मिनट, किसे किसे देखना है? हसना पर के ऊपर नीचे मुला लेंगे।
ಬಾಬಾ ನವಕ
ಯಾರ್ದು ಬಾಬಾ ಇದು ಕುರ್ಬಾನಿದು?
शेख कर ಎಸ್ ಶೇಖ್ ಅವ್ರದ್ದು.
ಶೇಖ್ ಚಾಚಾರ್ದನ್ರಿ? ಹಾಂ.
ಹಾಂ, ಕಂದ್ರೆ
ಬಾಬಾ.
ಬಾಬಾರು ಕೊಡ್ತಾರೆ. ಈದ್ ಮುಬಾರಕ್ ರೀ ಬಾಬಾ.
ನೀನು ಹೇಳಿಲ್ಲ
ಬಂದೇ ಇಲ್ಲ, ಬಂದೇ ಇಲ್ಲ ಅಂತಂದು.
ಹಿಡಿ ಸಕಿನ, ಇವಾಗ ಫೋನ್ ಹಚ್ಚಾಗ ನೋಡಿ, ಪೇಂಟ್ ಮಾಡೋದೈತಂತ ನಿಗರಾಜ್ ನಗರದಾಗ.
ಹಲೋ, ಹಾಂ, ಹೇಳ್ರಿ.
ಸರ್
ಹ್ಞೂ, ಆರಾಮದೀರಿ, ನೀವು ಆರಾಮದೀರಿ?
ಚೋಡ್ ಬಾಬಾ.
ಯಾರಿಪ್ಪ ರೆಡಿ ಆದ್ಯಾ ನೀನು? ಮಸ್ತ್ ಆತಮ್ಮ ಡ್ರೆಸ್ ಇವಾಗ ನೋಡು. ಹ್ಞೂ, ಸೂಪರ್. ಸುರ್ಕೊಂಬ ಹೆಂಗೈತಿ? ಮಸ್ತ್ ಆಗೈತಲ್ಲ? ನಾವು ತಾಜ್ನವ್ರಿಗೆ ಹೋಗಕತ್ತೀವ್ರಿ. ಎಲ್ಲರಿಗೂ ಅಡಿ ಪಡಿ ಕಟ್ಟಿ. ಇಲ್ಲೇನೋ ದೇವ್ರದ್ದು ಏನೋ ಇದು ಮಾಡಾಕತ್ತಾರೆ ನೋಡ್ರಿ ಇಲ್ಲಿ. ದೇವ್ರದ್ದು ಕುಂಭ ಅನ್ರಿ, ಕುಂಭಾಭಿಷೇಕ ಐತೆ ಏನೋ ಗೊತ್ತಿಲ್ಲ.
इसे देखा ना, आशक देखा।
ದೊಡ್ಡ ಹಾಕಂದ್ರೆ ಇದನ್ನಪ್ಪ. ಅಯ್ಯ, ಅದಕ್ಕೆ ಹಾಕಂದ್ಬಿಡ್ವಾ?
इसमें देखा है।
ಇನ್ನ ಆಯ್ತು, ಹೋಗಿಲ್ಲ.
ಯಾಕ ನಮಗ ಅದಿರಲ್ಲ.
ಇರ್ಲಿ ಇರ್ಲಿ.
ನಮ್ ಸುಲ್ತಾನ ಪಪ್ಪ ರೀ. ಸುಲ್ತಾನ ಪಪ್ಪ ಯಾರಂತಾರ ನೋಡ್ಯಾರ ತಗೋರಿ. ಡ್ಯಾನ್ಸ್ ಒಳಗೆಲ್ಲ ಪ್ರಚಾರ ಆಗಿರಿ. ನೀವ್ರಿ?
ಯಾವ ಡ್ಯಾನ್ಸ್?
ತಂಬರಿ ಏನ್ ದುಡ್ಡು ಈದ್ ಮುಬಾರಕ್ ರೀ.
ಮಸ್ತ್ ಐತೆ ಗ್ಯಾಸಿ.
ತಾಯಿ ಮಗಳು ನೋಡ್ರಿ ಇವ್ರನ್ನ. ಯಾಪ ಇದು ಯಾವಾಗ ಸೀರೆ? ನಂದು ಗುಲಾಬಿದು, ಇವ್ರದ್ದು ಇಂಥದೈತನ. ಓಹೋ ಹೋ, ಚೆನ್ನಾಗಿದೆ ನೋಡಪ್ಪ. ಅದ್ ಸೀರೆ ಉಟ್ಕೊಲೇ ಇಲ್ಲ ನೀವು. ರಂಜಾನ್ ಹಬ್ಬದಾಗಿಂದ ನಾವು ಕೊಡ್ಸಿದ್ದು. ಈದ್ ಮುಬಾರಕಪ್ಪ.
ಅರ್ಷಿ.
ಸನಾ?
ಮಸ್ತ್ ಐತೆ ಜಾಮ.
ಈದ್ ಮುಬಾರಕ್.
मेरे बर्थडे के लिए सुपू।
वही क्या मस्त है चूड़ा।
हमें सब जन जाके लेके आते नहीं।
वही क्या मस्त है।
ಸುರಕುಂಬ ಕುಡು ಬಂದಿ ಅಂತಂದ್ರೆ ಕೇವಲ್ರಿ ನಮ್ಮ ಅಪ್ಪನು.
ಹಾ.
ನರ್ಸರಿನ ಕರ್ದಾಳಪ್ಪ.
ಹೌದ್ರಾ?
ಹಾ, ಸ್ವಲ್ಪ ಇದು ಮಾಡ್ಬೇಕಂತ ಅಡಿಗೆನ.
ಅಡಿಗೆ?
ಅಂತ ಹ್ಞೂ, ಅನ್ನ ಮಾಡ್ಬೇಕಂತ. ಅಲ್ಲಿಗೆ ಜಗಕ್ಕ ಮಟನ್ ಅನ್ರಿ. ಇದು ಚಿಕನ್.
ದಾಲ್ಚಾ.
ಎಲ್ಲ ಮಾಡ್ರಿ ಮಾಡ್ರಿ, ಸ್ವಲ್ಪ ಹಾಕ್ಬಿಡ್ರಪ್ಪ.
मामू आएगा नहीं?
ಆರಿಫ ಕರೆಕ್ ಹೋಗ್ಯಾರಮ್ಮ ಅವರು.
आधी आरिफा.
ಹ್ಞೂ, ಆರಿಫ ಬ್ಯಾರಿ.
दादी माँ?
ದಾದಿ ಮನ ಹಾಕತ್ತೆ. ಮುನ್ನ ಕರ್ದ, ಮುನ್ನ ಊಟ ಮಾಡಕತ್ತಿದ್ನಲ್ಲಿ.
कहाँ नीचे?
ಹಾಂ, ಊಟಕ್ಕೆ ಕೊಟ್ಟು ಬಂದೀನಿ ರೀ ಮುನ್ನಾಗ್ರಿ. ಅವಂಗ ಸಲೀಮ್ಗ ಸ್ವಲ್ಪ ಹಾಕಪ್ಪ. ಅಯ್ಯೋ ಬ್ಯಾಡ್ರಿ ಅಪ್ಪ ಇಷ್ಟ.
ತಗೋತಾರ, ಚಲೋ ಆಗೈತೆ, ತಪ್ಪಾಗೈತಿ.
ಇಲ್ಲಿ ನಮ್ಮ ನಸ್ರಿಂದ ಅಡಿಗೆ ಸ್ಟಾರ್ಟ್ ಆಗೈತ್ರಿ. ಮತ್ತು ತಿಕ್ಕದು ತೊಳೆದೆಲ್ಲ ಸ್ಟಾರ್ಟ್ ಆಗೈತಿ. ಮಾಡ್ಕೊಲ್ರಿ ಆಕಿ. ಆಕಿ ತೊಗೊಳಲ್ರಿ ನಾ ಈಗ. ಅದಕ್ಕೆ ತಗೊಳಂಗಿಲ್ಲ. ನಿಮ್ದು ಅಡಿಗಿನ ಅಡಿಗೆ, ಅಡಿಗಿನ ಅಡಿಗೆ ಮುಗಿಯಂಗ ಇಲ್ಲ ನಿಮ್ದು ಜಲ್ದಿನ. ಇಲ್ಲಿ ಮ್ಯಾಲ ಹೋಗನ್ರಿ, ನಮ್ಮ ನಜ್ಮಾರ್ ಕಡೆ ಹೋಗನ್ರಿ. ಅದೇನು ಬೇಡ, ಇಲ್ಲ ಅಷ್ಟ ತೊಗೊಂಬಂದ್ಬಿಡು. ನಿಮ್ಮ ಮನೆಯಾರ ಮಕ್ಕಂದಾರ. ಏ ಏನಮ್ಮ, ನಿಮ್ಮನ್ನ ಒಬ್ರು ಮಿಸ್ ಮಾಡ್ಕೊಂಡ ಮಾಡ್ಕೊಂತಾರಮ್ಮ, ಮಾಡ್ಕೊಂಡ ಮಾಡ್ಕೊಂತಾರ ನಿಮ್ಗ.
ಆಕಿ ನೋಡಿ ಸಕ್ರಿ ಪಕ್ರಿ ಹಚ್ಕೊಂಡು.
ನಿಯಾಜ. ಏನ್ ಬೀಳೋದು ಹೇಳೋದು?
ಕಾಲ್ ಬೀಳೋಣ ಬೀಳತ್ತೀರಿ.
ಇದು ಬರಕ್ ಇದು ಬರಕ್
ಇದು ಬರಕ್. ಇದು ಅಷ್ಟೇ ಇದು.
ಚಾಚಿ.
ಓ ಈದ್ ಮುಬಾರಕ್ ನಸ್ರಿನ.
ಆಶೀರ್ವಾದ ಮಾಡು ತಡಿ. ಹನಿ ಹಚ್ಚಬಾರ್ದು, ಹನಿ ಹಚ್ಚಬಾರ್ದು, ಅದಕ್ಕೆ ಅಷ್ಟ ಮಾಡು.
ಮ್ಯಾಗಿನ ಮ್ಯಾಗ ಮನಿ ಕಟ್ಟಂಗಾರ.
ನೀವು
ಎದಕ್ಕಂತ ಹೇಳಿದ್ರನ?
ಇಲ್ಲ, ಹೇಳಿಲ್ಲ.
ನಮ್ ಇವ್ರಿಗೆ ರೀ, ಲೇಬರ್ ಅವ್ರಿಗೆ.
ಮನಿದು ಅಲ್ಲಿ ಕೆಲಸ ಮಾಡಾಕತ್ತಾರಲ್ರಿ, ಅವ್ರಿಗೆ ಊಟ ರೀ ಇದು ಒಯ್ಯದ್ರಿ.
ಅಂದ್ರ ಬೆಳಗ್ಗೆ 6 ಗಂಟೆನ ಬಂದ್ ಬಂದ್ ಕೆಲಸ ಮಾಡ್ಯಾರ.
ಮಾಡಾಕತ್ತಾರ. ಮತ್ತ ಇವತ್ತು ಹಬ್ಬ ಐತೆ ಅಂತ ಗೊತ್ತಿರ್ತಲ್ಲ ಪಾಪ ಅವ್ರಿಗೂ, ಖುಷಿ ಆಕಾರ ಅವ್ರು ಕಟ್ಕೊಂಡು ಹೋದ್ರಾತ್ ಈಗ.
ಕುಷ್ಕರಿ ಸೇನದ.
ಹಚ್ಚಾರ, ಬೆಳಗ್ಗೆ ಹಚ್ಚಾರ.
ಕುಷ್ಕ ರೈಸ್.
ಏ ಅರ್ಷಿ.
ಅಲ್ಲೇ ಊಟದ ಬ್ಯಾಗ್ ತೊಗೊಂಡು ಹೋದ್ರಿ ಅವ್ರೀಗ. ಈಗ ನಾವು ಹೋಗನ್ರಿ. ನಮ್ಮ ಸೋಫಿಯಾ ಬಂದಾಳ್ರಿಪ್ಪ ನಿನ್ನೆ. ಇದು ಸುರ್ಕೊಂಬದ್ರಿ, ಇದೊಂದು ಈ ಬ್ಯಾಗ್ ನೋಡಿ ಇಟ್ಕೋಬೇಕ್ರಿ ಚೀಲದೊಳಗೆ. ತಗೋರಿ ತಗೋರಿ.
ಚಾಚಿಗೆ ಇದು ಹಾಕೊಂಬರಲ್ಲ. ಏನು ಬೇವ?
ಸುರ್ಕೊಂಬೆಲ್ಲ ಕುಡಿದ್ ಬಂದೇವ್ ಬಡಿಮಿ.
ಸ್ವಲ್ಪ ಕುಡಿದ್ರ ಆಗೈತಿ. ಈಗ ಸ್ವಲ್ಪ ಅನ್ನ ಅಷ್ಟ ಲೈಟಾಗಿ ಉಂಡನ್ರಿ.
ಮತ್ ದಪ್ಪಗೆ ಮಾಡ್ಬೇ ಚಾಚಿ ಈ ಸಲ.
ಹಿಂಗಂದ್ರ ಮುಗೀತ್ ಕತಿ.
ಇಲ್ಲಿ ಬಂದಾಗ ಒಮ್ಮೆ ಬರ್ಲಿಲ್ಲ ಅಂದ್ರ ಬೇಯ್ತೀರಿ, ಬರಂಗಿಲ್ಲ ಬರಂಗಿಲ್ಲ ಬಾ ಬಾ ಅಂತ. ಬಂದ್ಮೇಲೆ ನಮ್ನಾಗ ಉಣ್ಣ ಕೊಡೋದು ತಿನ್ನ ಕೊಡೋದು ಮಾಡಿದ ಮತ್ತೆ ದಪ್ಪ ಹಾಕೋಲಿವ.
ಇಲ್ಲ, ನೀ ದಪ್ಪ ಅದ ಅಂದ್ರ ಮುಗೀತ್ ಕತಿ.
ಯಾಕ?
ಹಾ ಮಮ್ಮಿ, ನಜ್ಮಾ ಪನಾತಾಳ ದಪ್ಪ ಕೇಳ ಅಂತಂದು ಮತ್ ಊಟ ಬಿಡ್ತಾಳ ಮಮ್ಮಿ.
ಏ, ಇಲ್ವಾ?
ಚಾಚಿ, ಊಟ ಗೀಟ ಬಿಡಾಕ್ ಹೋಗ್ಬೇಡ.
ಇಲ್ವಾ? ಯಾಕೆ ಊಟ?
ಆರಾಮ್ ಬಿಂದಾಸ್ ಇರ್.
ನಜ್ಮಾ ಸೂಪರ್.
ಚಲೋ ಆಗೈತ್ರಿ.
ಮಸ್ತ್ ಐತಮ್ಮ.
ಇದು ಮುಬಾರಕ್. ಇಲ್ರಿ, ಕೊಟ್ಟಿಲ್ಲ, ಯಾರಿಗೂ ಕೊಟ್ಟಿಲ್ಲ ನಾನು.